ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಆತ್ಮೀಯ ಚೈತನ್ಯವನ್ನು ಹುಡುಕಿ ಒಂದು ಪುಣ್ಯ ಜಿಯಾರತ್ ಯಾತ್ರೆ. ಅಲ್ಲಾಹು ಜಲ್ಲ ಜಲಾಲುಹು ಕಬೂಲ್ ಮಾಡಲಿ, ಆಮೀನ್. ಪ್ರೀತಿಯ ಪ್ರೇಕ್ಷಕರೇ, ನಮ್ಮ ಇವತ್ತಿನ ಜಿಯಾರತ್ ಪ್ರಸಿದ್ಧ ಜಿಯಾರತ್ ಕೇಂದ್ರವಾದ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕುಂತೂರು ಬೇಲ್ಪಾಡಿ ಎಂಬಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಬೇಲ್ಪಾಡಿ ವಲಿಯುಲ್ಲಾಹಿ ರಲಿಯಲ್ಲಾಹು ಅನ್ಹುರವರ ಮಕಾಂ ಶರೀಫ್. ಸುಮಾರು 800 ವರ್ಷಗಳ ಮುಂಚೆ ವಿದೇಶದಿಂದ ಅಲ್ಲಾಹನ ಪರಿಶುದ್ಧವಾದ ಇಸ್ಲಾಮಿನ ಪ್ರಚಾರಕ್ಕಾಗಿ ಭಾರತ ದೇಶದ ಮಣ್ಣಿಗೆ ಪಾದಾರ್ಪಣೆಗೈದ ಮಹಾತ್ಮರಾಗಿದ್ದಾರೆ ಇಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಮಹಾತ್ಮರು. ಅಲ್ಲಾಹು ಜಲ್ಲ ಜಲಾಲುಹು ಅವರ ದರ್ಜೆಯನ್ನು ಉನ್ನತಿಗೇರಿಸಲಿ, ಅವರ ಬರ್ಕತಿನಿಂದ ನಮ್ಮ ಸದುದ್ದೇಶಗಳನ್ನು ಈಡೇರಿಸಲಿ, ಆಮೀನ್. ಪ್ರೀತಿಯ ಪ್ರೇಕ್ಷಕರೇ, ಇಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಮಹಾತ್ಮರ ಹೆಸರು ಲಭ್ಯವಲ್ಲ. ಇಲ್ಲಿ ಹಲವಾರು ವರ್ಷಗಳ ಮುಂಚೆ ಈ ಮಕಾಮಿನ ಬಳಿ ಒಂದು ಮರವಿತ್ತು. ಆ ಮರದ ಅಡಿಯಲ್ಲಿ ಇಲ್ಲಿಯ ಉರೂಸಿನ ಸಂದರ್ಭದಲ್ಲಿ ಸಕ್ಕರೆ ದೊರೆಯುತ್ತಿತ್ತು ಮಹಾತ್ಮರ ಪಾವಾಡದಿಂದ ಎಂದು ಇಲ್ಲಿಯ ಹಿರಿಯ ವ್ಯಕ್ತಿಗಳು ಹೇಳುತ್ತಿದ್ದರು. ಅಲ್ಲಾಹು ಆಲಂ. ತದನಂತರ ಯಾರದೋ ಒಂದು ತಪ್ಪಿನಿಂದಾಗಿ ಸಕ್ಕರೆ ಲಭಿಸುವುದು ನಿಲ್ಲಲ್ಪಟ್ಟಿತ್ತಂತೆ. ಈಗಲೂ ಇಲ್ಲಿಗೆ ಅತ್ಯಧಿಕವಾಗಿ ಸಕ್ಕರೆಯನ್ನು ಅವರವರ ಪರಿಹಾರಕ್ಕಾಗಿ ಹರಕೆ ನೀಡುತ್ತಾರೆ. ಮಕ್ಕಳಿಗೆ ರೋಗ ಬಂದರೆ ಪೈಶಾಚಿಕ ರೋಗಗಳಿಂದ ಮುಕ್ತಿ ಹೊಂದಲು, ಹೆಣ್ಣು ಮಕ್ಕಳಿಗೆ ಶೀಘ್ರವಾಗಿ ಮದುವೆಯಾಗಲು ಇಲ್ಲಿ ಬಂದು ಈ ಮಹಾತ್ಮರನ್ನು ತವಸ್ಸುಲ್ ಮಾಡಿ ಅಲ್ಲಾಹನೊಂದಿಗೆ ಪ್ರಾರ್ಥಿಸಿ ಪರಿಹಾರ ಕಂಡ ಜನರು ಅದೆಷ್ಟೋ ಉದಾಹರಣೆಗಳು ಇವೆ. ನಾನು ಕೋಡಿಂಬಾಳ ಶೇಖುನಾ ಇಲ್ಯಾಸ್ ಮದನಿ ಉಸ್ತಾದರ ಬಳಿ ಕುಂತೂರಿನಲ್ಲಿ ದರ್ಸು ಕಲಿಯುವ ಸಂದರ್ಭದಲ್ಲಿ ದಿನನಿತ್ಯ ಇಲ್ಲಿ ಜಿಯಾರತು ಮಾಡಲು ಹೋಗುತ್ತಾ ಇದ್ದೆ ನನ್ನ ಸಹಪಾಠಿಗಳೊಂದಿಗೆ. ಶೇಖುನಾ ಉಸ್ತಾದರಿಗೆ ಅಲ್ಲಾಹು ಜಲ್ಲ ಜಲಾಲುಹು ದೀರ್ಘಾಯುಷ್ಯ ಆಫಿಯತ್ ನೀಡಿ ಅನುಗ್ರಹಿಸಲಿ, ಆಮೀನ್. ಪ್ರೀತಿಯ ಪ್ರೇಕ್ಷಕರೇ, ಇಲ್ಲಿ ದಿನನಿತ್ಯ ನೂರಾರು ಮಂದಿ ಅವರವರ ಉದ್ದೇಶವನ್ನು ಇಟ್ಟು ಮಹಾತ್ಮರ ಬಳಿ ಬಂದು ಜಿಯಾರತ್ತು ಮಾಡಿ ಹೋಗುವವರನ್ನು ಕಾಣಲು ಸಾಧ್ಯ. ಈ ಮಹಾತ್ಮರ ಬಳಿ ಪ್ರತಿ ತಿಂಗಳು ಬಹುವನ್ಯರಾದ ಪಾನಕ್ಕಾಡ್ ಸೈಯದ್ ಹೈದರ್ ಅಲಿ ತಂಗಳ್ ಉಪ್ಪಾಪ ನವ್ವರಲ್ಲಾಹು ಮರುಕದರವರ ಇಜಾಜತ್ ಪ್ರಕಾರ ಮಜ್ಲಿಸುನ್ನೂರ್ ಆಧ್ಯಾತ್ಮಿಕ ಮಜ್ಲಿಸ್ ನಡೆಯುತ್ತದೆ. ಅಲ್ಲಾಹು ಜಲ್ಲ ಜಲಾಲುಹು ಇಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಮಹಾತ್ಮರ ಬರ್ಕತಿನಿಂದ ನಮ್ಮ ಶರೀರದಲ್ಲಿರುವ ನಮ್ಮ ತಂದೆ ತಾಯಂದಿರ, ಮಡದಿ ಮಕ್ಕಳ, ನಮ್ಮ ಉಸ್ತಾದರ, ಕುಟುಂಬಸ್ಥರ, ನಮಗೆ ಸಹಾಯ ಹಸ್ತವನ್ನು ನೀಡಿದ ಸರ್ವ ಮುಅ್ಮಿನ್ ಮುಅ್ಮಿನಾತುಗಳ ರೋಗ ರುಜಿನಗಳನ್ನು ನೀಗಿಸಿ ಆಫಿಯತ್, ಆರೋಗ್ಯ, ದೀರ್ಘಾಯುಷ್ಯವನ್ನು ನೀಡಿ ಅನುಗ್ರಹಿಸಲಿ, ಆಮೀನ್. ದುವಾ ವಸಿಯತಿನೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.
ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಇತರರಿಗೆ ತಲುಪಿಸಿ. ಅಲ್ಲಾಹು ಎಲ್ಲರಿಗೂ ಖೈರ್ ಬರಕತ್ ನೀಡಿ ಅನುಗ್ರಹಿಸಲಿ.